ಹಾಯ್ ಮಕ್ಕಳೇ, ನಮಸ್ಕಾರ. ನನ್ನ ಹೆಸರು ರೇಣುಕಾ ಅಂತ. ಇವತ್ತು ನಾನು ಎರಡನೇ ಸುತ್ತಿನ ಕಥೆಯನ್ನು ಹೇಳಕ್ಕೆ ಬರ್ತಾ ಇದ್ದೀನಿ. ಇವತ್ತಿನ ಕಥೆ ಏನಪ್ಪಾ ಅಂದ್ರೆ ಎರಡು ಒಂದು ಸಣ್ಣ ಗಿಳಿಮರಿಗಳ ಕತೆ. ಹೀಗೊಂದು ದಟ್ಟವಾದ ಕಾಡಿರುತ್ತೆ. ಆ ಕಾಡಿನಲ್ಲಿ ಒಂದು ಆಲದ ಮರ ಇರುತ್ತೆ. ಆ ಆಲದ ಮರದಲ್ಲಿ ಎರಡು ಗಿಳಿಗಳು, ಸಣ್ಣ ಮರಿಗಳು ತನ್ನ ತಾಯಿ ಜೊತೆಗೆ ವಾಸ ಮಾಡ್ತಾ ಇರ್ತವೆ. ಹೀಗಿರುವಾಗ ಒಂದಿನ ಜೋರಾಗಿ ಮಳೆ ಗಾಳಿ ಎಲ್ಲ ಬಂದ್ಬಿಡುತ್ತೆ. ಅವಾಗ ಏನ್ ಮಾಡುತ್ತೆ, ಜೋರಾಗಿ ಗಾಳಿ ಬೀಸೋದ್ರಿಂದ ಎರಡು ಮರಿಗಳು ಗಾಳಿಗೆ ಆ ಕಡೆ ಒಂದು ಈ ಕಡೆ ಒಂದು ಗುಳ್ ಬಿದ್ಬಿಡ್ತವೆ. ಆವಾಗ ಏನಾಗುತ್ತೆ ಅಪ್ಪ ಅಂದ್ರೆ ಎರಡೂ ಮರಿಗಳು ತನ್ನ ತಾಯಿಯಿಂದ ಬೇರ್ಪಾಡಾಗಿ ಸುಮ್ನೆ ಕುಂತಿರ್ತವೆ. ಆವಾಗ ಒಂದ್ಸರಿ ಒಂದು ದಾರಿಯಲ್ಲಿ ಹೋಗ್ತಾ ಇರುವಾಗ ಒಬ್ನಿಗೆ, ಅಂದ್ರೆ ಒಬ್ಬ ಸನ್ಯಾಸಿಗೆ ಒಂದ್ ಗಿಳಿ ಮರಿ ಸಿಗುತ್ತೆ. ಅಂದ್ರೆ ಅಲ್ಲಿ ಬಿಟ್ಟು ಹೋಗಿದ್ವಲ್ಲ, ಗಾಳಿ ಉದುರ್ ಹೋಗಿದ್ವಲ್ಲ, ಆ ಗಿಳಿ ಮರಿ ಸಿಕ್ಕಿದಾಗ ಆ ಸನ್ಯಾಸಿ ಏನಪ್ಪಾ ಅಂದ್ರೆ ಆ ಗಿಳಿ ಮರಿಯನ್ನು ತೆಗೆದುಕೊಂಡು ತನ್ನ ಆಶ್ರಮಕ್ಕೆ ಹೋಗಿ ಸಲ್ ಸಲುತ್ತಾ ಇರ್ತಾನೆ. ನೆಕ್ಸ್ಟ್ ಇನ್ನೊಂದ್ ಗಿಳಿ ಮರಿ ಇರುತ್ತಲ್ಲ, ಆ ಗಿಳಿ ಮರಿ ಒಬ್ಬ ಕಳ್ಳನಿಗೆ ಸಿಗುತ್ತೆ. ಅಂದ್ರೆ ಕಳ್ಳ ಕಳ್ಳನಿಗೆ ಸಿಗುತ್ತೆ. ಆ ಕಳ್ಳ ಏನ್ ಮಾಡೋದು, ಯಾರೇ ಆಗ್ಲಿ ಗಿಳಿ ಮರಿ ಸಿಕ್ಕಿದ್ರೆ ಎಲ್ಲ ಮನೆಗೆ ತೆಗೆದುಕೊಂಡು ಹೋಗ್ತೀವಲ್ಲ ನಾವು, ಅದೇ ರೀತಿಯಾಗಿ ಕಳ್ಳ ಕೂಡ ಗಿಳಿನ ತೆಗೆದುಕೊಂಡು ತನ್ನ ಒಂದು ಎಲ್ ವಾಸ ಮಾಡ್ತಾನಲ್ಲ ಆ ವಾಸ ಮಾಡೋ ಮನೆಗೆ ತೆಗೆದುಕೊಂಡು ಹೋಗ್ತಾನೆ ಗಿಳಿ. ಹೀಗೆ ಅವು ಗಿಳಿ ದಿನದಿಂದ ದಿನ ಕಳೆದಂತೆ ಅವು ದೊಡ್ಡ ಆಗ್ತಾ ಹೋಗುತ್ತೆ. ಅವು ಒಂದು ಗಿಳಿ ಆಶ್ರಮದಲ್ಲಿ ಬೆಳೆಯುತ್ತೆ, ಇನ್ನೊಂದು ಗಿಳಿ ಕಳ್ಳನ ಹತ್ರ ಬೆಳೆಯುತ್ತೆ. ಹೀಗಿರುವಾಗ ಯಾವ ರೀತಿಯಾಗಿ ಆಶ್ರಮದಲ್ಲಿ ಬೆಳೆದ ಬೆಳೆಯುದು ಬೆಳೆದಿರುವಂತ ಒಂದು ಗಿಳಿ ಸಂಸ್ಕಾರವನ್ನು ಕಲಿಯುತ್ತೆ, ಬಂದವರಿಗೆ ಹೋದವರಿಗೆ ನಮ ನಮಸ್ಕರಿಸುತ್ತಾ ಒಳ್ಳೆ ಒಂದು ಸಂಸ್ಕಾರವನ್ನು ಕಲಿಸುತ್ತೆ, ಕಲಿತುಕೊಳ್ಳುತ್ತೆ. ಅದೇ ರೀತಿಯಾಗಿ ಇನ್ನೊಂದು ಗಿಳಿ ಕಳ್ಳನ ಹತ್ರ ಇರುತ್ತಲ್ಲ, ಅದು ಕಳ್ಳನ ರೀತಿಯ ವ್ಯವಹಾರ ಇರುತ್ತಲ್ಲ, ಅದೇ ರೀತಿ ಆ ಗುಣಗಳನ್ನೇ ಅದು ಕಲಿಯುತ್ತೆ. ಹೀಗೆ ಒಂದಿನ ಏನ್ ಮಾಡುತ್ತೆ, ಒಬ್ಬ ರಾಜ ಆ ಒಂದು ಕಾಡಿನಲ್ಲಿ ನಡ್ಕೊಂಡು ಬರ್ತಾ ಇರ್ತಾನೆ. ಬೇಟೆ ಆಡಕ್ ಬರ್ತಾನಲ್ಲ ರಾಜ, ಬೇಟೆ ಆಡ್ಕೊಂಡು ಬರ್ತಾ ಇರುವಾಗ ಅವನಿಗೆ ತುಂಬಾ ಬಾಯಾರಿಕೆ ಆಗುತ್ತೆ. ತುಂಬಾ ಬಾಯಾರಿಕೆ ಆಗಿ ಈಗ ಒಂದ್ ಗಿಡ ಕಾಣಿಸುತ್ತೆ ಅವನಿಗೆ. ಆ ಗಿಡದ ನೆರಳಲ್ಲಿ ಕೂತ್ಕೊಳ್ಳೋಣ ಅಂತೇಳಿ ಹೋಗಿ ಕೂತ್ಕೊಳ್ಳಕ್ಕೆ ಹೋಗ್ತಾ ಇರ್ತಾನೆ. ಅಲ್ಲಿ ಆ ಗಿಡದ ಮೇಲೆ ಕೂತ್ಕೊಂಡಿರುವಂತ ಗಿಳಿ ಏನ್ ಮಾಡುತ್ತೆ, ಏ ಬನ್ನು, ಇಲ್ಲಿ ಯಾರೋ ಬಕ್ರ ಸಿಕ್ಕಿದ್ದಾನೆ, ಬನ್ನಿ, ಇವ್ರನ್ನ ಹೊಡೀರಿ ಕಡೀರಿ, ಇವನ ಹತ್ರ ಎಲ್ಲ ಬಂಗಾರಗಳನ್ನ ತೆಗೆದುಕೊಳ್ಳ್ರಿ ಅಂತ ಹೇಳುತ್ತೆ ಅದು ಗಿಳಿ. ಯಾಕಂದ್ರೆ ಅದು ಗಿಳಿ ಬೆಳೆದಿರೋದಲ್ಲಿ ಕಳ್ಳನ ಹತ್ರ. ಸೊ ಅದ್ ವ್ಯವಹಾರ ಹೇಗಿರುತ್ತೆ, ಆ ಕಳ್ಳ ಯಾವ ರೀತಿಯಾಗಿ ಮಾಡ್ತಾನಲ್ವಾ ಕಳ್ಳತನ ದರೋಡೆ ಎಲ್ಲ, ಅದೇ ರೀತಿಯಾಗಿ ಅದೇ ವ್ಯವಹಾರವನ್ನ ಆ ಗಿಳಿಯನ್ನ ಮಾಡ್ತಾನೆ. ಅದನ್ನ ನೋಡ್ಬಿಟ್ಟು ರಾಜ ಏನ್ ಮಾಡ್ತಾನೆ, ಮೊದ್ಲೇ ಆಯಾಸ ಆಯಾಸ ಬೇರೆ ಆಗಿರುತ್ತೆ, ಏನ್ ಮಾಡೋದಪ್ಪ ಇಲ್ಲಿ ಯಾಕೋ ಚೆನ್ನಾಗಿಲ್ಲ ಇಲ್ಲಿ ಅನ್ಕೊಂಡೆ ಅಲ್ಲಿಂದ ಪಲಾಯನ ಮಾಡ್ತಾನೆ. ಅಲ್ಲಿಂದ ಪಯ ಪಲಾಯನ ಮಾಡಿ ಮಾಡಿ ಸ್ವಲ್ಪ ಮುಂದೆ ಹೋಗುವಾಗ ಒಂದ್ ಆಶ್ರಮ ಸಿಗುತ್ತೆ. ಆ ಆಶ್ರಮದಲ್ಲಿ ಗಿಳಿ ಮುಂದೆ ಒಂದ್ ಗಿಡದ ಮೇಲೆ ಕೂತ್ಕೊಳ್ಳುತ್ತೆ. ಅದು ಆ ಸನ್ಯಾಸಿ ತಗೊಂಡು ಹೋದ್ನಲ್ಲ ಆ ಗಿಳಿ ಆ ಆಶ್ರಮದ ಮುಂದೆ ಕುಳಿತುಕೊಂಡಿರುತ್ತದೆ. ಅಯ್ಯೋ ಬನ್ನಿ ಮಹಾರಾಜರೇ, ನಿಮ್ಗೆ ತುಂಬಾ ಬಾಯಾರಿಕೆ ಆಗಿದೆಯಾ, ಬನ್ನಿ ಇಲ್ಲಿ ನೀರಿದೆ ನೋಡಿ, ನೀರ್ ಕುಡೀರಿ, ಅಲ್ಲಿ ಹಣ್ಣು ಹಂಪಲು ಇದೆ, ಹಣ್ಣು ತಿನ್ನಿ, ಚೆನ್ನಾಗಿ ವಿಶ್ರಮಿಸಿ ಅಂತ ಹೇಳುತ್ತೆ. ಅವ್ರಿಗೆ ತುಂಬಾ ಆಶ್ಚರ್ಯ. ಆಹಾ, ಅಲ್ಲಿ ಹಿಂದೆ ಇದ್ದ ಗಿಳಿ ನನಗೆ ಹೀಗೆ ಹೇಳ್ತು, ಹೊಡೀರಿ ಬಡೀರಿ ಅಂತ ಹೇಳ್ತು, ಇದು ಯಾವ್ದಪ್ಪ ಎಷ್ಟ್ ಚೆನ್ನಾಗಿ ಹೇಳ್ತಾ ಇದೆಯಲ್ಲ, ಬನ್ನಿ ನೀರ್ ಕುಡೀರಿ ಅಂತ ಹೇಳಿ ಅಂತ ಹೇಳಿ ಅವನಿಗೆ ತುಂಬಾ ಖುಷಿ ಆಗುತ್ತೆ. ಖುಷಿಯಾಗಿ ಅವನು ಆಶ್ರಮದಲ್ಲಿ ಹೋಗಿ ಸ್ವಲ್ಪ ಆಶ ಕೂತ್ಕೊಂಡು ದಾಹ ತೀರಿಸ್ಕೊಂಡು ನೀರದು ಕುಡಿದು ಹಣ್ಣೆಲ್ಲ ತಿಂದ್ಬಿಟ್ಟು ಆರಾಮಾಗಿ ಸ್ವಲ್ಪ ನಿದ್ರೆ ಮಾಡಿ ನಿದ್ರೆ ಮಾಡಿ ಇರ್ತಾನೆ. ಆವಾಗ ಅವನಿಗೆ ಏನಪ್ಪಾ ಏನಾಯ್ತು ಅವನಿಗೆ, ಯಾಕೆ ಹೀಗಿರ್ತಾ ಇದೆ, ಎರಡು ಗಿಳಿ ಒಂದೇ ಅಲ್ವಾ, ಯಾಕೆ ಈ ತರ ಮಾಡ್ತಾ ಇದೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಆವಾಗ ಬಂದ ನಂತರ ಆ ಒಂದು ಆಶ್ರಮದಲ್ಲಿ ಇರ್ತಾನಲ್ಲ ಸನ್ಯಾಸಿ, ಈ ಸನ್ಯಾಸಿಗಳೇ ಯಾಕೆ ಈ ಅಲ್ಲೇ ಒಂದ್ ಗಿಳಿ ಇತ್ತು, ಅದು ಹೀಗ್ ಮಾಡ್ತು, ಈ ಗಿಳಿ ತುಂಬಾ ನಮ್ ಸಂಸ್ಕಾರ ನಮ್ಗೆ ಸತ್ಕಾರ ಸತ್ಕಾರ ಮಾಡ್ತು, ಆ ಗಿಳಿ ನೋಡಿದ್ರೆ ಹೊಡೀರಿ ಬಡೀರಿ ಕಿತ್ಕೊಳ್ಳಿ ಅಂತ ಹೇಳ್ತಾ ಇದೆ, ಏನ್ ಇದ್ರ ಸಮಾಚಾರಗಳು ಏನು, ಇದ್ರ ವಿಶೇಷತೆ ಏನು ಅಂತಾನೆ. ಇಲ್ಲ ಪ್ರಭುಗಳೇ, ಎರಡು ಗಿಳಿ ಎರಡು ಒಂದೇ ತಾಯಿಯ ಮಕ್ಕಳು, ಅವು ಗಾಳಿಗೆ ಬಿರುಗಾಳಿಗೆ ಬಂದ್ಬಿಟ್ಟು ಒಂದೊಂದು ಬೇರೆ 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 ಆಗ್ತವೆ. ಬೇರೆ ಆದಾಗ ಒಂದನ್ನ ನಾ ತಂದು ಸಲುವಿದೀನಿ, ಒಂದು ಕಳ್ಳ ತಗೊಂಡ್ ಸಲುವಿದಾನೆ, ಆ ಕಳ್ಳಂದು ಗುಣಗಳನ್ನ ಎಲ್ಲ ಆ ಗಿಳಿ ಕಲ್ತಿದೆ. ಇಲ್ಲಿ ನಾವೇನೇನು ನಾವೇನು ಮಾಡ್ತೀವಲ್ಲ ಅದು ನಮ್ ಗುಣಗಳನ್ನ ಈ ಗಿಳಿಗ್ ಬಂದಿದೆ ಅಂತ. ಓ ಹೌದಾ, ಅವಾಗ ಅರ್ಥ ಆಗುತ್ತೆ, ಎಲ್ಲಿ ನಾವ್ ಇರ್ತೀವಲ್ವಾ ಅದೇ ಗುಣ ಬಂದಿರುತ್ತಲ್ಲ ಎಲ್ಲರಿಗೂ. ಹಾಗಾಗಿ ಅವ ಏನ್ ಮಾಡ್ತಾನೆ ರಾಜ, ಅವ್ರ ಆಶ್ರಮಕ್ ಅವನು ಒಂದು ರಾಜ್ಯಕ್ಕೆ ತೆರಳಿ, ಆವಾಗ ತೆರಳಿದಾಗ ಅವನಿಗೆ ಖುಷಿ ಆಗುತ್ತಲ್ವಾ, ಆಶ್ರಮದಲ್ಲಿ ನಂಗೆ ನೀರು ದಿಕ್ಕು ಕೊಟ್ರು, ಸತ್ಕಾರ ಮಾಡಿದ್ರು ಅಂತೇಳಿ. ಅವಾಗ ಏನ್ ಮಾಡ್ತಾನೆ ಆ ರಾಜ ಬಂದು ಆ ಆಶ್ರಮಕ್ಕೆ ಒಂದು ಬೆಳ್ಳಿ ವಜ್ರ ವೈಡೂರ್ಯ ಎಲ್ಲ ಕೊಟ್ಟು ಸ ಸತ್ ಸನ್ಮಾನ ಮಾಡ್ತಾನೆ. ಆಶ್ರಮಕ್ಕೆ ಗಿಳಿ ಸಲುವಾಗಿ ಸನ್ಮಾನ ಮಾಡ್ತಾನೆ. ಈ ಒಂದು ಗಿಳಿ ಕಲ್ತಿತ್ವಲ್ಲ, ಕಳ್ಳರ ಜೊತೆ ಇತ್ತಲ್ಲ, ಆ ಕಳ್ಳನನ್ನ ಹಿಡಿದ್ಬಿಟ್ಟು ಜೈಲಿಗೆ ಹಾಕ್ತಾನೆ. ಅವನು ಒಂದು ಜೈಲಿಗೆ ಹಾಕ್ತಾನೆ. ಆವಾಗ ಆ ಗಿಳಿ ಇರುತ್ತಲ್ಲ ಇನ್ನೊಂದು, ಆ ಗಿಳಿನ ಆ ಸನ್ಯಾಸಿಗಳು ಕೊಟ್ಬಿಟ್ಟು ಇದಕ್ಕೆ ಒಳ್ಳೆ ಸಂಸ್ಕಾರ ಕಲಿಸಿ, ನಿಮ್ಮ ಈ ಮತ್ತೊಂದು ಗಿಳಿ ಇತ್ತಲ್ಲ ಅದೇ ರೀತಿ ಸಂಸ್ಕಾರ ಕಲಿಸಿ ಅಂತೇಳಿ ಹೇಳಿ ಹೇಳಿ ಕೊಟ್ಟೋಗ್ತಾನೆ ಅವನ ರಾಜ್ಯಕ್ಕೆ ಅವನು. ಇದ್ರಿಂದ ನಮಗ್ ಏನ್ ಗೊತ್ತಾಗುತ್ತೆ ಅಪ್ಪ ಅಂದ್ರೆ, ನಾವ್ ಎಲ್ಲಿ ಇರ್ತೀವಿ ಆ ಆ ಒಂದು ವಾತಾವರಣ ನಮ್ಮ ಮೇಲೆ ಪರಿಣಾಮ ಬೀಳುತ್ತೆ. ಒಳ್ಳೇದು ಒಳ್ಳೆ ಪ ಒಳ್ಳೆ ವಾತಾವರಣದಲ್ಲಿದ್ರೆ ಒಳ್ಳೆ ಪರಿಣಾಮ, ಕೆಟ್ಟ ವಾತಾವರಣದಲ್ಲಿದ್ರೆ ಕೆಟ್ಟ ಪರಿಣಾಮ ಬೀಳುತ್ತೆ ಅಂತೇಳಿ ಅರ್ಥ ಆಗುತ್ತೆ. ನಮಸ್ಕಾರ.